ದಾಖಲೆಯ ಬೆಲೆಗೆ ದೇವರ ಗದ್ದುಗೆ ಮೇಲಿದ್ದಂತಹ ತೆಂಗಿನಕಾಯಿ ಹರಾಜಾಗಿದೆ. ಬರೋಬ್ಬರಿ 5,70,000 ರೂಪಾಯಿಗೆ ತೆಂಗಿನಕಾಯಿ ಹರಾಜಾಗಿದೆ. ಚಿಕ್ಕಲಕಿ ಗ್ರಾಮದ ಮಾಳಿಂಗರಾಯನ ಗದ್ದುಗೆ ಅದರ ಮೇಲಿದ್ದಂತಹ ತೆಂಗಿನಕಾಯಿ ದಾಖಲೆ ಮಟ್ಟದಲ್ಲಿ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕಲಗಿ ಗ್ರಾಮ ಬಿಡ್ಡಿಂಗ್ ಮಾಡಿ ತೆಂಗಿನಕಾಯಿಯನ್ನ ಮಹಾವೀರ ಹರಕೆ ಎಂಬಾತ ಪಡೆದುಕೊಂಡಿದ್ದಾರೆ. ಸಾಮಾನ್ಯವಾಗಿ ಒಂದು ತೆಂಗಿನಕಾಯಿ ಬೆಲೆ ಎಷ್ಟಲ್ಲಿ 50 ರೂಪಾಯಿ, 60 ರೂಪಾಯಿ, ತೀರಾ ಚೆನ್ನಾಗಿತ್ತು ಅಂದ್ರೆ 65-70 ರೂಪಾಯಿ. ಬಟ್ ಇದು ಗದ್ದುಗೆ ಮೇಲಿದ್ದಂತಹ ಪವರ್ ಮತ್ತು ಅಲ್ಲಿನ ಭಾಗದ ಜನ ವಿಪರೀತವಾಗಿ ನಂಬ್ತಾರೆ. ಹಾಗಾಗಿ ನಂಬಿಕೆ ಭಾವನೆ ಹಿನ್ನೆಲೆಯಲ್ಲಿ ದಾಖಲೆಯ ಬೆಲೆಗೆ ದೇವರ ಗದ್ದುಗೆ ಮೇಲಿದ್ದಂತಹ ತೆಂಗಿನಕಾಯಿ ಹರಾಜಾಗಿದೆ. ಎಷ್ಟು ಹೇಳಿ? ಬರೋಬ್ಬರಿ 5,70,000 ರೂಪಾಯಿಗೆ ಒಂದು ತೆಂಗಿನಕಾಯಿ. ಚಿಕ್ಕಲಕಿ ಗ್ರಾಮದ ಮಾಳಿಂಗರಾಯನ ಗದ್ದುಗೆ ಅಂತ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿರುವಂಥದ್ದು. ದೃಶ್ಯಾವಳಿ ಗಮನಿಸ್ತಾ ಇದ್ದೀರಿ. ಇದನ್ನ ಮಹಾವೀರ ಹರಕೆ ಎಂಬಾತ ಪಡೆದುಕೊಂಡಿದ್ದಾರೆ. 5 ಲಕ್ಷ ರೂಪಾಯಿ ಕೊಟ್ಟು, 5.5 6 ಲಕ್ಷ ಹತ್ತತ್ರಕ್ಕೆ, 5,70,000 ಅಂದ್ರೆ 5.75 ಲಕ್ಷ. ಅಂದ್ರೆ ಒಳ್ಳೇದಾಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂತಹ ನಂಬಿಕೆ.
5,70,001 ರೂಪಾಯಿ ಮಹಾವೀರ ಹರಕೆ ಸಾಕಿನ ತಿಕೋಟ. 5,70,001 ರೂಪಾಯಿ ಮಹಾವೀರ 1 ರೂಪಾಯಿ ಮಹಾವೀರ ಹರಕೆ ಸಾಕಿನ ತಿಕೋಟ. 5,70,001 ರೂಪಾಯಿ ಮಹಾವೀರ ಹರಕೆ ಸಾಕಿನ ತಿಕೋಟ. 5,70,001 ರೂಪಾಯಿ ಮಹಾವೀರ 1 ರೂಪಾಯಿ ಮಹಾವೀರ ಹರಕೆ ಸಾಕಿನ ತಿಕೋಟ. 5,70,001 ರೂಪಾಯಿ ಮಹಾವೀರ ಹರಕೆ ಸಾಕಿನ ತಿಕೋಟ. 5,70,001 ರೂಪಾಯಿ ಮಹಾವೀರ 1 ರೂಪಾಯಿ ಮಹಾವೀರ ಹರಕೆ ಸಾಕಿನ ತಿಕೋಟ.